ವೀಕ್ಷಕರೇ ನಮಸ್ಕಾರ ಹಾಗೂ Noda Banni Desha ಚಾನಲ್ಗೆ ಸ್ವಾಗತ. ಎಷ್ಟೋ ಜನರಿಗೆ ಬೆಂಗಳೂರು ಲಾಲ್ಬಾಗ್ನಲ್ಲಿ ನಡೀತಾ ಇರೋ ಪುಷ್ಪ ಪ್ರದರ್ಶನಕ್ಕೆ ಹೋಗಬೇಕು ಅನ್ನೋ ಆಸೆ ಇದ್ರೂ ಮಳೆ ಜೊತೆಗೆ ಟ್ರಾಫಿಕ್ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಷ್ಟರಲ್ಲಿ ಬೆಳಗ್ಗೆಯಿಂದ ಸಂಜೆ ಆಗೋಗುತ್ತೆ. ಇಷ್ಟೆಲ್ಲ ಕಷ್ಟ ಇರುವಾಗ ಅಷ್ಟೆಲ್ಲ ಕಷ್ಟಪಟ್ಟು ಲಾಲ್ಬಾಗ್ ಹೋಗೋದೇ ಬೇಡ ಅಂದ್ಕೊಳ್ತಾರೆ. ಹಾಗೆ ನಿರಾಸೆ ಆದವರಿಗೆ ಅಷ್ಟೇ ಅಲ್ಲ, ಹೋಗೋಕೆ ಆಗದೆ ಇರೋರಿಗೆ ಇಲ್ಲಿದೆ ನೋಡಿ ವಿಡಿಯೋ. ಇದನ್ನು ನೋಡಿ ಸಂತೋಷಪಡಿ, ಹೋಗೋಕ್ಕಾಗಲಿಲ್ಲ ಅನ್ನೋ ನೋವನ್ನು ಮರೆತು ಚೆನ್ನಾಗಿ ಎಂಜಾಯ್ ಮಾಡಿ. ವೀಕ್ಷಕರೇ, ಈ ಸಲದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ನಡೆಯುತ್ತಿರುವ ಪುಷ್ಪ ಪ್ರದರ್ಶನ ಕರ್ನಾಟಕದ ವೀರ ಸ್ವಾತಂತ್ರ್ಯ ಹೋರಾಟಗಾರರಿಗಾಗಿ ಮಾಡಲಾಗಿದೆ. ಅದರಲ್ಲಿಯೂ ವಿಶೇಷವಾಗಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಬಗೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಲಾಗಿದೆ. ಎದುರಿನಲ್ಲಿ ಕಿತ್ತೂರು ಕೋಟೆಯ ಚಿತ್ರಣವಿದ್ದರೆ ಹಿಂಬದಿಗೆ ರಾಣಿ ಚೆನ್ನಮ್ಮನ ಸ್ಮಾರಕದ ಪ್ರತಿಕೃತಿಯನ್ನು ಹೂವಿನಲ್ಲಿ ನಿರ್ಮಿಸಲಾಗಿದೆ.
ರಾಣಿ ಚೆನ್ನಭೈರಾದೇವಿ, ರಾಣಿ ಬೆಳಮಡಿ ವಲ್ ಮಲ್ಲಮ್ಮ, ರಾಣಿ ಕೆಳದಿ ಚೆನ್ನಮ್ಮ, ಒನಕೆ ಓಬವ್ವರಂಥ ಹಲವು ವೀರ ನಾರಿಮಣಿಗಳ ಪ್ರತಿಮೆ ಸಹ ನಿರ್ಮಿಸಲಾಗಿದೆ. ಅಷ್ಟೇ ಅಲ್ಲ, ಸಂಕ್ಷಿಪ್ತವಾದರೂ ಪ್ರಮುಖ ವಿಷಯಗಳ ಫಲಕಗಳನ್ನು ಸಹ ಇಟ್ಟು ಇಡಲಾಗಿದೆ. ಒಟ್ಟಿನಲ್ಲಿ ಅತ್ಯಾಕರ್ಷಕವಾಗಿ ಮನಸೆಳೆಯುವಂತೆ ನಿರ್ಮಿಸಿದ ಈ ಪುಷ್ಪ ಪ್ರದರ್ಶನದ ವಿಡಿಯೋ ತಮಗೆ ಹೇಗನಿಸ್ತು ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಜೊತೆಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅದನ್ನು ತೋರಿಸೋದಕ್ಕೆ ತಾವು ಖಂಡಿತ ಲೈಕ್ ಬಟನ್ ಒತ್ತೇ ಒತ್ತೀರಾ ಅನ್ನೋ ನಂಬಿಕೆ ನನಗಿದೆ.
ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.